ಇವರು ಸೂಕ್ಷ್ಮ ಕಲೆಯಲ್ಲಿ ಪರಿಣಿತರು. ಮಿಲಿಮೀಟರ್ ಸೈಜ್ನಲ್ಲೇ ಕಲಾಕೃತಿ ರಚಿಸುವ ಜೊತೆಗೆ ಪೆನ್ಸಿಲ್ನಿಂದ ರಚಿಸಿದ ಎರಡು ನೂರಕ್ಕೂ ಅಧಿಕ ಕಲಾಕೃತಿಗಳು ಇಂಡಿಯಾದ ಬುಕ್ ಆಫ್ ರೆಕಾರ್ಡ್ ಸೇರಿವೆ. ಹಾಗಾದರೆ ಯಾರ್ಯಾರು ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಸೂಕ್ಷ್ಮ ಕಲೆಯಲ್ಲಿ ಪರಿಣಿತಿ ಸಾಧಿಸುವ ಮೂಲಕ ಎರಡು ನೂರಕ್ಕೂ ಅಧಿಕ ಸೂಕ್ಷ್ಮ ಕಲಾಕೃತಿಗಳನ್ನು ಇಂಡಿಯಾದ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಿಸಿದವರು ನಮ್ಮ ಹೊನ್ನಾವರ ತಾಲೂಕಿನ ಮಂಕಿಯ ಗುಳಗದಕೇರಿಯವರು. ಹೆಸರು ಪ್ರಸಾದ್ ದೇವಿದಾಸ್ ರೇವಣ್ಕರ್. ಇವರು ಈಗ ಉದ್ಯೋಗದ ನಿಮಿತ್ತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ನಲ್ಲಿ ಉದ್ಯೋಗಿಯಾಗಿರುವ ಇವರು ತಮ್ಮ ಬಿಡುವಿನ ಸಮಯವನ್ನ ಸೂಕ್ಷ್ಮ ಕಲಾಕೃತಿಗಳ ರಚನೆಗಾಗಿ ಮೀಸಲಿಟ್ಟಿಸಿದ್ದಾರೆ. ಬಾಲ್ಯದಿಂದಲೇ ಸೂಕ್ಷ್ಮ ಕಲಾಕೃತಿಗಳನ್ನ ಸಿದ್ಧಪಡಿಸುವ ಹವ್ಯಾಸ ರೂಢಿಸಿಕೊಂಡಿದ್ದ ಪ್ರಸಾದ್ ಅವರು ಚಿಕ್ಕದಾದ ಬೆಳ್ಳಿ ಕಿರೀಟ, ರಥ, ಬೆಳ್ಳಿ ಗಣೇಶ, ಬೆಳ್ಳಿ ಬೀಗ, ಗಾಜಿನ ಬಾಟಲಿ, ಬಲ್ಬ್ನಲ್ಲಿ ಹಡಗು ಮಾಡುವುದು ಹೀಗೆ ವಿಭಿನ್ನ ಕಲಾಕೃತಿಗಳನ್ನ ಸಿದ್ಧಪಡಿಸಿ ಖುಷಿ ಪಡುತ್ತಿದ್ರು. ಆದರೆ ಅದ್ಯಾವುದನ್ನು ಇವರು ಸಂರಕ್ಷಿಸಿಕೊಂಡಿಲ್ಲ. ಹಾಗಾಗಿ ಇತ್ತೀಚಿನ ಕೆಲ ವರ್ಷಗಳಿಂದ ತಾವು ಸಿದ್ಧಪಡಿಸಿದ ಸೂಕ್ಷ್ಮ ಕಲಾಕೃತಿಗಳನ್ನ ಸಮರ್ಪಕವಾಗಿ ಜೋಡಿಸಿ ಸಂರಕ್ಷಿಸಿಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನಾ ದಿನದಂದು ಸಿದ್ಧಪಡಿಸಿದ ಶ್ರೀರಾಮನ ಕಲಾಕೃತಿ ಎಲ್ಲರ ಮನ ಮುಟ್ಟಿತ್ತು. ರಾಜ್ಯ ಮಟ್ಟದ ವಾಹಿನಿ ಪಬ್ಲಿಕ್ ಟಿವಿಯಲ್ಲೂ ಇವರು ಸಿದ್ಧಪಡಿಸಿದ ಶ್ರೀರಾಮನ ಪ್ರತಿಮೆಯ ಬಗ್ಗೆ ವರದಿ ಬಿತ್ತರಿಸುವ ಮಟ್ಟಿಗೆ ಪ್ರಸಿದ್ಧವಾಗಿತ್ತು. ಸಾಗವಾನಿ ಕಟ್ಟಿಗೆಯಿಂದ ಸಿದ್ಧಪಡಿಸಿದ ಮಂಕಿ ರಥ, ಹಿತ್ತಾಳೆಯಲ್ಲಿ ಸಿದ್ಧಪಡಿಸಿದ ಮಂತ್ರಾಲಯ ರಥ, ಇನ್ನು ಪೆನ್ಸಿಲ್ನಲ್ಲಿರುವ ಸೀಸವನ್ನ ಬಳಸಿಕೊಂಡು ಗಣಪ, ಶ್ರೀ ರಾಘವೇಂದ್ರ ಸ್ವಾಮಿ, ನಾಗದೇವ, ಅಂಬೆಗಾಲಿಡುವ ಕೃಷ್ಣ, ಬೋರ್ವೆಲ್, ನಾಯಿಮರಿ, ತಾಯಿಯ ಗರ್ಭದಲ್ಲಿರುವ ಭ್ರೂಣ ಹೀಗೆ ವಿವಿಧ ದೇವರ ಮೂರ್ತಿಗಳು, ಪುರಾತನ ಶಿಲ್ಪಕಲೆಗಳು, ಬೆರಳಿನ ಚಿಹ್ನೆಗಳು ಸೇರಿದಂತೆ ಸುಮಾರು ಮುನ್ನೂರ ಹತ್ತು ಕಲಾಕೃತಿಗಳನ್ನ ಪೆನ್ಸಿಲ್ನಿಂದಲೇ ಸಿದ್ಧಪಡಿಸಿದ್ದಾರೆ. ಇವರು ಪೆನ್ಸಿಲ್ನಿಂದ ಸಿದ್ಧಪಡಿಸಿದ ಎರಡ್ನೂರು ಮೂರು ಸೂಕ್ಷ್ಮ ಕಲಾಕೃತಿಗಳು ಇಂಡಿಯಾದ ಬುಕ್ ಆಫ್ ರೆಕಾರ್ಡ್ ಸೇರಿವೆ. ಲಿಮ್ಕಾ ದಾಖಲೆ ಬರೆಯುವ ಸಿದ್ಧತೆ ಕೂಡ ಇವರು ನಡೆಸಿರುವುದು ನಿಜಕ್ಕೂ ಶ್ಲಾಘನೀಯ. ಇನ್ನು ಪ್ರಸಾದ್ ಅವರು ಫೆಬ್ರವರಿ ನಾಲ್ಕರ ರಥಸಪ್ತಮಿಯ ದಿನದಂದು ನಡೆಯಲಿರುವ ಶ್ರೀ ಕ್ಷೇತ್ರ ಇಡಗುಂಜಿ ರಥೋತ್ಸವದ ನಿಮಿತ್ತ ಶ್ರೀ ಮಹಾಗಣಪತಿ ವಿರಾಜಮಾನರಾದ ಚಿಕ್ಕ ರಥವನ್ನು ನಿರ್ಮಿಸುವ ಮೂಲಕ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಾರೆ. ಹದಿನೈದು ಸೆಂಟಿಮೀಟರ್ ಎತ್ತರವಿರುವ ಈ ರಥದಲ್ಲಿ ಎಂಟು ಮಿಲಿಮೀಟರ್ ಅಳತೆಯ ಮಹಾಗಣಪತಿಯ ವಿಗ್ರಹವನ್ನ ಸ್ಥಾಪಿಸಿ ರಥವನ್ನು ಎಳೆಯುವ ಮೂಲಕ ಚಲಿಸುವಂತೆ ಮಾಡಿದ್ದಾರೆ. ಸಾಗವಾನಿ ಕಟ್ಟಿಗೆ ಬಳಸಿ ಸಿದ್ಧಪಡಿಸಲಾದ ಈ ರಥದ ಕಲಾಕೃತಿ ಆಕರ್ಷಣೀಯವಾಗಿದ್ದು ಅವರ ಏಕಾಗ್ರತೆ, ತಾಳ್ಮೆ ಮತ್ತು ಕೌಶಲ್ಯಕ್ಕೆ ಎಲ್ಲರೂ ತಲೆ ತೂಗಲೇಬೇಕು.
ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ರೇವಣ್ಕರ್ ಅಂತ. ನಾನು ಪ್ರಸ್ತುತ ಈಗ ಬೆಂಗಳೂರಲ್ಲಿ ವಾಸವಾಗಿರೋದು. ನನ್ನೂರು ಮಂಕಿ, ಹೊನ್ನಾವರ ಜಿಲ್ಲೆ. ನಾಡದ್ದು ರಥಸಪ್ತಮಿ ಬಂತು. ಇಡಗುಂಜಿಯಲ್ಲಿ ಮಹಾಗಣಪತಿ ರಥೋತ್ಸವ ಇದೆ. ಅದರ ಪ್ರಯುಕ್ತ ಒಂದು ಚಿಕ್ಕ ಪ್ರಯತ್ನ. ನಾನು ಬೇಸಿಕಲಿ ಆರ್ಟಿಸ್ಟು ಹೌದು. ಹಾಗಾಗಿ ಸಾಗವಾನಿಯಲ್ಲಿ ಒಂದು ಚಿಕ್ಕ ರಥ ಮಾಡಿದ್ದೇನೆ. ಅದು ಒಂದು ನಮ್ಮ ಇಡಗುಂಜಿ ರಥದ ಕಲಾಕೃತಿಯಾಗಿದೆ. ಇದರ ವಿಶೇಷತೆ ಏನು ಅಂದರೆ ಸಾಗವಾನಿ ಮರದಲ್ಲಿ ಮಾಡಿರೋದು ಹಾಗೂ ನೈಜವಾದ ಕಲಾಕೃತಿಯಾಗಿದೆ. ನಾಲ್ಕು ಚಕ್ರಗಳು ತಿರುಗ್ತವೆ, ರಥವನ್ನು ಎಳಿಲೂಬಹುದು. ಇದರಲ್ಲಿ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇದು ಪೆನ್ಸಿಲ್ ಲೆಡ್ಡಿನಲ್ಲಿ ಮಾಡಿದ್ದು. ಆ, ಗಣೇಶನ ಅಳತೆ ಪಾಯಿಂಟ್ ಝೀರೋ ಏಯ್ಟ್ ಮಿಲಿಮೀಟರ್, ಅಂದರೆ ಒಂದು ಸೆಂಟಿಮೀಟರ್ಗೆ ಎರಡು ಗೆರೆ ಕಡಿಮೆ. ಹಾಗೂ ಈ ರಥದ ಎತ್ತರ ಹದಿನೈದು ಸೆಂಟಿಮೀಟರ್ ಆಗಿದೆ. ಆ, ದಯಮಾಡಿ ಎಲ್ಲರೂ ರಥ ರಥೋತ್ಸವಕ್ಕೆ ಬನ್ನಿ. ಆ, ಮಹಾಗಣಪತಿ ಕಿ ಜೈ.
ಇನ್ನು ಈ ಪ್ರತಿಭಾವಂತ ಕಲಾಕಾರ ಪ್ರಸಾದ್ ರೇವಣ್ಕರ್ ಅವರು ಇಂಥ ಸೂಕ್ಷ್ಮ ಕಲಾಕೃತಿಗಳ ಮೂಲಕ ಲಿಮ್ಕಾ ದಾಖಲೆಯನ್ನು ಕೂಡ ಬರೆಯಲಿ, ಹತ್ತು ಹಲವು ಪ್ರಶಸ್ತಿ ಪುರಸ್ಕಾರಗಳು ಅವರ ಕಲೆಗೆ ಸಂದಲಿ ಎನ್ನುವುದು ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಮತ್ತು ವಸ್ತುನಿಷ್ಠ ಸುದ್ದಿಗಳ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara plus news, Honnavar.